Challakere ನಗರದ HPPC ಸರ್ಕಾರಿ ಕಾಲೇಜ್ ಆವರಣದಲ್ಲಿದ್ದ ದೊಡ್ಡ ದೊಡ್ಡ ಮರಗಳನ್ನು ಕಡಿದು ಹಾಕಿ ಮಾಸುವ ಮುನ್ನವೇ ಪರಶುರಾಂಪುರ ಗ್ರಾಮದ ಸರ್ಕಾರಿ ಶಾಲೆಯ ಕಟ್ಟಡ ಕಾಮಗಾರಿ ನಡೆಯುತ್ತಿದೆ. ಆದರೆ ರಸ್ತೆ ಪಕ್ಕದಲ್ಲಿದ್ದ ದೊಡ್ಡ ಮರಗಳನ್ನು ಕಡಿದಿರುವುದು ಪರಿಸರವಾದಿಗಳಿಗೆ ನೋವುಂಟು ಮಾಡಿದೆ. ಕಾಮಗಾರಿ ಹೆಸರಲ್ಲಿ ಮರಗಳನ್ನು ಕಡಿಯುವುದು ಯಾವ ನ್ಯಾಯ? ದೊಡ್ಡ ದೊಡ್ಡ ಮರಗಳನ್ನು ಕಡಿದ್ರೂ ಅರಣ್ಯ ಇಲಾಖೆ ನಮಗೂ ಮರಗಳಿಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ತೆಪ್ಪಗೆ ಕುಳಿತಿದೆ. ಚಳ್ಳಕೆರೆಯಲ್ಲಿ ಅರಣ್ಯ ಇಲಾಖೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಕೈಲಾಗದ ಅಧಿಕಾರಿಗಳಿಂದ ಮರಗಳನ್ನು ಯಾವಾಗ ಬೇಕಾದರೂ ಕಡಿಬಹುದು. ಕಾಮಗಾರಿ ಹೆಸರಲ್ಲಿ ಏನು ಬೇಕಾದರೂ ಕಡಿಬಹುದು. ಎಂಥ ದುರ್ಗತಿ ಬಂತು. ಮರಗಳು ಇಲ್ಲ ಅಂದರೆ ಸ್ವಚ್ಛ ಗಾಳಿ ಇರಲ್ಲ, ದಣಿದ ಜೀವಕ್ಕೆ ತಂಪಿರಲ್ಲ, ನೆರಳಿರಲ್ಲ. ಅಭಿವೃದ್ಧಿಗಾಗಿ ಮರ ಕಡಿಯುವುದು ಒಳ್ಳೆಯದಲ್ಲ ಎಂದು ಬೇಸರದ ಮಾತುಗಳು ನೀವೇ ಕೇಳಿ.
ನಮಸ್ತೆ ಬಂಧುಗಳೇ, ಬಸವರಾಜ್ ಚಳ್ಳಕೆರೆ. ನಾನು ಈ ದಿನ ದಿನಾಂಕ 22-11-2025 ಶನಿವಾರ ಪರಶುರಾಂಪುರ ಸರ್, ನಮ್ಮ ಪರಶುರಾಂಪುರ ಸರ್ಕಾರಿ ಶಾಲೆ ಆವರಣದಲ್ಲಿದ್ದೀವಿ. ಇಲ್ಲಿ ಅಭಿವೃದ್ಧಿ ಹೊಸ ಬಿಲ್ಡಿಂಗ್ ಕಟ್ತಾಯಿದ್ದಾರೆ, ರೋಡ್ ಪಕ್ಕದಲ್ಲೇ ಕಟ್ತಿದ್ದಾರೆ. ಇದೆ, ತೊಂದರೆ ಇಲ್ಲ, ಮಾಡ್ತಿದ್ದಾರೆ. ಬಟ್ ಅಭಿವೃದ್ಧಿ ಹೆಸರಲ್ಲಿ ಈ ಥರ ನೋಡಿರಿ, ಮರಗಳ 20-30 ವರ್ಷ ಹಳೆಯ ಕಾಲದ ಮರಗಳು ಇವೆಲ್ಲ. ಮರಗಳ ಮಾರಣ ಹೋಮ ಮಾಡಿದ್ದಾರೆ. ಇದು ಈ ಥರ ಇದು ಯಾವುದೇ ರೀತಿ ತೊಂದರೆ ಮಾಡ್ತಿರಲಿಲ್ಲ. ಆ ಬಿಲ್ಡಿಂಗ್ ಕಟ್ಟೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಇವು ಶಾಲಾ ಆವರಣದ ಕಾಂಪೌಂಡಲ್ಲಿ ಪಕ್ಕದಲ್ಲಿ ಇದ್ದಂಥ ಮರಗಳು. ಸುಮಾರು 30 ವರ್ಷ ಸುಮಾರು ಹಳೆ ವಿದ್ಯಾರ್ಥಿಗಳು ಎಲ್ಲ ಹಾಕಿ ಸಾಕಿ ಬೆಳೆಸಿದಂಥ ಮರಗಳು, ದೊಡ್ಡ ದೊಡ್ಡ ಮರಗಳು ನೋಡಿ, 30-40 ವರ್ಷದ ಮರಗಳು. ಈ ಥರ ಮರಗಳ ಮಾರಣ ಹೋಮ ಮಾಡಿದ್ದಾರೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಇದಕ್ಕೆ ಅನುಮತಿ ನೀಡಿದ್ರೋ ಗೊತ್ತಿಲ್ಲ. ನೋಡಿ, ಪ್ರತಿಯೊಂದು ಲೈನಲ್ಲಿ ಮರಗಳು ಮಾರಣ ಹೋಮ ಆಗಿದೆ. ಪ್ರತಿಯೊಂದು ಲೈನ್ಗಿರೋ ಮರಗಳು ಈ ರೀತಿ ಪರಿಸರ ನಾಶ ಮಾಡ್ಕೊಂತ ಹೋದರೆ ಯಾವ ರೀತಿ ನಾವು ಬದುಕಬೇಕು? ಪರಿಸರ ನಾಶದಿಂದ ಬದುಕೋಕ್ಕಾಗುತ್ತಾ? ನೋಡಿ ನೋಡಿ, ಯಾವ ದೊಡ್ಡ ಮರ ಯಾವ ರೀತಿ ಇದೆ ಮರಗಳು, ದೊಡ್ಡ ದೊಡ್ಡ ಮರಗಳು ರೋಡ್ ಪಕ್ಕದಲ್ಲೇ ಇದೆ. ಯಾವುದೇ ರೀತಿ ಸಮಸ್ಯೆ ಮಾಡ್ತಿರಲಿಲ್ಲ ಈ ಮರಗಳು. ಅದಕ್ಕೆ ಈ ಶಾಲಾ ಆವರಣ ಬಿಲ್ಡಿಂಗ್ ಕಟ್ಟೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಿರಲಿಲ್ಲ. ಆದರೂ ಸಮೇತ ಈ ಥರ ಮರಗಳ ಮಾರಣಹೋಮ ಮಾಡಿಸಿದ್ದಾರೆ. ನಮ್ಮ ಯಾರು ಇದು ಸಂಬಂಧಪಟ್ಟ ನಮ್ಮ ಅಧಿಕಾರಿ ವರ್ಗಗಳು ಮತ್ತು ಶಾಸಕರು ದಯವಿಟ್ಟು ನಮ್ಮ ಪರಿಸರ ಉಳಿಸ್ರೆ ಮಾತ್ರ ನಾವು ಉಳಿಯೋಕ್ಕೆ ಸಾಧ್ಯ. ದಯವಿಟ್ಟು ಇದನ್ನು ಅಭಿವೃದ್ಧಿ ವಿಚಾರವಾಗಿ ವಿರೋಧ ಮಾಡ್ತಾಯಿರೋಂಥ ದಯವಿಟ್ಟು ಭಾವಿಸಬೇಡಿ. ನಾವು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀವಿ, ಕೈ ಮುಗಿದು ಬೇಡ್ಕೊತೀವಿ. ಅಭಿವೃದ್ಧಿ ವಿಚಾರದಲ್ಲಿ ಮಾಡಿ, ಅಭಿವೃದ್ಧಿ ಮಾಡಿ ಮಾಡಿ, ತೊಂದರೆ ಇಲ್ಲ. ಈ ಥರ ಪರಿಸರ ನಾಶ ಮಾಡಿ ಅಭಿವೃದ್ಧಿ ಮಾಡೋದು ಅವಶ್ಯಕತೆ ಇಲ್ಲ ಅಂತ ತಮ್ಮಲ್ಲಿ ನಾನು ಕಳಕಳಿ ಮನವಿ ಮಾಡ್ಕೊತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಮಾನ್ಯ ಜಿಲ್ಲಾಧಿಕಾರಿಗಳು ದಯವಿಟ್ಟು ಗಮನ ಹರಿಸಿ ಈ ಥರ ಅಭಿವೃದ್ಧಿ ವಿಚಾರದಲ್ಲಿ ಮರಗಳ ಮಾರಣ ಹೋಮ ಆಗಬಾರ್ದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಪರಿಸರ ನಾಶದಿಂದ ನಾವು ಪ್ರಕೃತಿ ನಾಶ ಆದರೆ ನಾವು ಉಳಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ಪ್ರಕೃತಿ ಮಾತೆ ಈ ಭೂಮಿಯಲ್ಲಿ ಶಾಶ್ವತವಾಗಿರೋ ಅಂಥವ್ರು, ನಾವು ಶಾಶ್ವತ ಇರೋದಿಲ್ಲ. ಹಾಗಾಗಿ ಪ್ರಕೃತಿ ನಾಶ ಮಾಡೋದು ಬೇಡ. ಪ್ರಕೃತಿ ನಾಶ ಮಾಡಿದ್ರೆ ನಾವು ವಿನಾಶ ಆಗ್ತೀವಿ. ಹಾಗಾಗಿ ದಯವಿಟ್ಟು ಪರಿಸರ ನಾಶ ಮಾಡೋದು ಬೇಡ. ಇದಕ್ಕೆ ಸಂಬಂಧಪಟ್ಟವ್ರು ನೋಡಿ ಅನುಮತಿ ಪಡೆದಿರೋ ಇಲ್ಲ, ಇವ್ರ ವಿರುದ್ಧ ಯಾರು ಈ ಥರ ಮಾಡಿದ್ದಾರೆ ಸ್ವಲ್ಪ ನೋಡಿ ನ್ಯಾಯ ಒದಗಿಸ್ಬೇಕು. ಇವ್ರ ವಿರುದ್ಧ ಕ್ರಮ ತಗೊಳ್ರಿ ಈ ಥರ. ದಯವಿಟ್ಟು ನಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀನಿ. ನಮಸ್ತೆ. ಬಸವರಾಜ್ challakere.